ಸರಕಾರದಿಂದ 10 ಲಕ್ಷ ರೂ. ವೈಯಕ್ತಿಕ ಲೋನ್ ಕೊಡಿಸಿ ನಿಮಗೆ 5 ಲಕ್ಷ ಸಬ್ಸಿಡಿ ಕೊಡಿಸುವುದಾಗಿ ನಂಬಿಸಿ ಒಬ್ಬೊಬ್ಬರ ಕಡೆ 20,000 ರೂ. ಹಣ ಪಡೆದು ಲಕ್ಷಾಂತರ ರೂಪಾಯಿ ವಂಚಿಸಿ ಪರಾರಿಯಾದಂತಹ ಘಟನೆ ಬೆಳಗಾವಿ ನಗರದಲ್ಲಿ ನಡೆದಿದೆ. 50ಕ್ಕೂ ಹೆಚ್ಚು ಮಹಿಳೆಯರಿಂದ 20,000 ರೂಪಾಯಿಗಳಂತೆ ಹಣ ಪಡೆದು ಸರ್ಕಾರದ ಲಕ್ಷ ಲಕ್ಷ ಹಣನೂ ಇಲ್ಲ, ಇತ್ತ ತಾವು ಕೊಟ್ಟಿದ್ದಂತಹ ಹಣ ಇಲ್ಲವೇ ಇಲ್ಲ. ಈಗ ಹಣ ಕಳೆದುಕೊಂಡ ಮಹಿಳೆಯರು ನ್ಯಾಯಕ್ಕಾಗಿ ಮಾರ್ಕೆಟ್ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿದ್ದಾರೆ. ಬೆಳಗಾವಿ ನಗರದ ಸಮರ್ಥ ನಗರದ ರಹವಾಸಿ ಭಾಗ್ಯಶ್ರೀ ಹುಬ್ಬಳ್ಳಿಕರ್ ಎಂಬ ಮಹಿಳೆ ಸುಮಾರು 50ಕ್ಕೂ ಅಧಿಕ ಮಹಿಳೆಯರಿಗೆ ಮೋಸ ಮಾಡಿದ್ದಾಳೆ. ಈಕೆ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ನ ಖಾಸಗಿ ಬ್ಯಾಂಕ್ ಹೆಸರಿನಲ್ಲಿ ಜನರಿಗೆ ಪಂಗನಾಮ ಹಾಕಿ ಪರಾರಿಯಾಗಿದ್ದಾರೆ. ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ನ ನಾಲ್ವರ ವಿರುದ್ಧ ಮಾರ್ಕೆಟ್ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿರುವ ವಂಚನೆಗೆ ಒಳಗಾದ ಮಹಿಳೆಯರು ಭಾಗ್ಯಶ್ರೀ ಹುಬ್ಬಳ್ಳಿಕರ ಸೇರಿದಂತೆ ವಿಶಾಲ್ ಕೋಕಿತ್ಕರ್, ಜ್ಯೋತಿಬಾ ಕೋಕಿತ್ಕರ್ ಹಾಗೂ ಬ್ಯಾಂಕ್ನ ಕ್ಯಾಶಿಯರ್ ವಿರುದ್ಧ ದೂರು ನೀಡಿದ್ದಾರೆ. ನೊಂದ ಮಹಿಳೆಯರ ಪರವಾಗಿ ಆಫಿಯಾ ಬಶೀರ್ ಅಹಮದ್ ಮುಲ್ಲಾ ಎಂಬುವರಿಂದ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ಮುಂದಾಗಿದ್ದಾರೆ. ಕೃತ್ಯ ನಡೆದ ಸ್ಥಳ ಲೋಂಡಾದಲ್ಲಿ ಆಗಿರುವುದರಿಂದ ಮಾರ್ಕೆಟ್ ಪೊಲೀಸರು ಅಲ್ಲಿ ದೂರು ನೀಡುವಂತೆ ತಿಳಿಸಿದ್ರು. ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಕಂಪ್ಲೇಂಟ್ ಕೊಡಕ್ಕೆ ಬಂದೀವಿ ರೀ ಸರ. ಇವರು ಅಮೌಂಟ್ ತೊಗೊಂಡ್ 3 ತಿಂಗಳ ಲೋನ್ ಸ್ಯಾಂಕ್ಷನ್ ಮಾಡಿಕೊಡ್ತೇನೆ ಅಂತ ಹೇಳಿದಾರೆ. ಅವ್ರು ಇನ್ನೂ ಮಾಡಿಲ್ಲ ರೀ ಸರ.
ಯಾವ ಲೋನ್ ರೀ?
ಸಬ್ಸಿಡಿ ರೀ ಸರ್.
ಸಬ್ಸಿಡಿ ಲೋನ್ ನಿಮ್ಗೆ ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರು?
50,000 ರೂಪಾಯಿ ಈ ಥರ ಸಬ್ಸಿಡಿ, ಅರ್ಧ ಮಾಫು ಅರ್ಧ ತುಂಬುದ್ರಿ ಸರ್. ಈ ಥರ ಎಲ್ಲ ಮಾಡಿಕೊಡ್ತೇನೆ ಅಂತ ಹೇಳಿ ಅವರು 3 ತಿಂಗಳ ಟೈಮಿಂಗ್ ತೊಗೊಂಡಿದ್ದೀರಿ, ಆದ್ರೆ ಮಾಡಲಿಲ್ಲ ರೀ ಸರ್.
ಯಾರ್ರಿ ಅವ್ರು?
ಅವರು ಏ ಮೇಡಮ್ ಹೆಸರಲ್ಲ, ಭಾಗ್ಯಶ್ರೀ ಮೇಡಮ್.
ಭಾಗ್ಯಶ್ರೀ.
ಭಾಗ್ಯಶ್ರೀ ಹುಬ್ಳಿಕರ್.
ಹಾಂ.
ಎಷ್ಟು ಎಷ್ಟು ರೊಕ್ಕ ಕೊಟ್ಟಿದ್ರಿ ನೀವು?
ಈಗ ಎಲ್ಲರೂ ಸೇರಿ 55 ಜನ ಮಂದಿ ಇದೀವಿ ರೀ ಸರ್. ನಾವು ಎಲ್ಲರೂ 25,000, 20,000, ಈ ಥರ 50,000, ಈ ಥರ ಎಲ್ಲ ಕೊಟ್ಟಿದ್ದೀವಿ ಸರ್.
ಎಲ್ಲಿ ಎಲ್ಲಿ ಹೋಗಿ ಕೊಟ್ಟಿರಿ ಅಮೌಂಟ್?
ಲೋಂಡಾನಾಗ ತೊಗೊಂಡಾರ.
ಅದಕ್ಕೇನು ಕೊಟ್ಟಿದ್ದಕ್ಕೆ ಏನ್ರ ಬಾಂಡ್ ಗಿಂಡ್ ಏನ್ರ ಅದಾವ?
ಬಾಂಡು ಅದಾವ್ರಿ, ಹಾಂ, ಇದಾವ್ರಿ.
ಬಾಂಡ್ ಕೊಟ್ಟಾರ್ರಿ. ಏನಂತ ಹೇಳಿದ್ರಿ ಅವ್ರು ನಿಮಗೆ?
ಈಗ ಏನಂತಾರೆ ಈಗ ಅವರು? ಸಬ್ಸಿಡಿ
ಈಗ ಅವರು ಏನು ಕಾಲ್ ಎಬ್ಸಾಕ್ತಾ ಇರಲ್ರಿ ಸರ. ಬ್ಲ್ಯಾಕ್ ಲಿಸ್ಟ್ನಾಗ ಹೋಗಿದ್ದಾರೆ ರೀ.
ಹಾಂ, ಎಲ್ಲಾರ್ದು?
ಹಾಂ, ಎಲ್ಲದು ನಂಬರ್ಗಳು.
ಎಲ್ಲ
ಕೆಲವ್ರು ಜನ ಬ್ಲ್ಯಾಕ್ ಲಿಸ್ಟ್ನಾಗ ಹೋದಾರಿ, ಕೆಲವ್ರು ಜನ ಕಾಂಟ್ಯಾಕ್ಟ್ ಇರ್ಬೋದು ರೀ ಅವ್ರದ್ದು. ಆದ್ರೆ ನಮಗಂತೂ ಗೊತ್ತಿಲ್ಲ ರೀ.
ಕೇಳಿದ್ರೆ ಏನು ಹೇಳ್ತಿದ್ರಿ ಅವ್ರು?
ಹ್ಞೂ.
ಅವ್ರು ಕೇಳಿದ್ರೆ ಏನಂತಿದ್ರು?
ಅವ್ರು ಒಟ್ಟು ಕಾಲೇ ಎಬ್ಸಾಕ್ತಾ ಇರಲ್ರಿ.
ಧಮಕಿ ಹಾಕ್ತಾ ಇದಾರಾ ಏನು?
ಎಷ್ಟು ವರ್ಷ ಆತ್ರಿ ಇದಾಗಿ ನಿಮ್ಗೆ?
ಈಗ ವರ್ಷ ಆತ್ರಿ.
ಈಗ ವರ್ಷ ಆತ್ರಿ.
ವರ್ಷ.
ನೀವು ಯಾವಾಗ ಕೊಟ್ಟಿದ್ರಿ? ನೀವು ಅಲ್ಲಿ
ಕ್ಯಾಮ್ರಾ ನೋಡಿ ಮಾತಾಡ್ಬೇಕ್ರಿ.
ಎಷ್ಟು ಎಷ್ಟು ಕೊಟ್ಟಿದ್ರಿ? ಆಮೇಲೆ ಏನಂತ ಹೇಳಿದ್ರಿ ನಿಮಗೆ ಅವ್ರು ಸ್ಟಾರ್ಟಿಂಗ್ ಬಂದು?
ಸ್ಟಾರ್ಟಿಂಗ್ ಬಂದು ಲೋನ್ ಮಾಡಿಕೊಡ್ತೀವಿ ರೀ, ಮತ್ತು ಈ ಥರ ಸಬ್ಸಿಡಿ ಐತಿ, ಮತ್ತು ಒಬ್ಬೊಬ್ರು ಎಲ್ಲ ಹಿಂಗೆ ಮೀಟಿಂಗ್ ತೊಗೊಂಡು ಎಲ್ರೂ ಜನ ಕರೆದು ಎಲ್ರಿಗೂ ಜನ ಮೀಟಿಂಗ್ ತೊಗೊಂಡು ಈ ಥರ ಮಾಡಿದಾರೆ ಸರ್.
ಹ್ಞೂ.
ಇದು ಅದು ಏನು ಮಾಡ್ತೀರಿ ಮಾಡೋಗ್ರಿ, ನಾ
ಹ್ಞೂ.
ಅವ್ರು ಏನು ನಿಮ್ಗೇನು ಮತ್ತೆ ಹೆದರಿಕೆ
ನೋಡ್ಕೋತೀನಿ ಅಂತ ಹೇಳ್ಯಾರ ಅದು ಹೇಳ್ರಿ.
ಮತ್ತು ನೀವೇನು ಮಾಡ್ತೀರಿ ಮಾಡಿರಿ,
ಹಾಕಕತ್ತಿದ್ರೇನ್ರಿ?
ಹೆದ್ರಿಕೆ ಏನ್ ಹಾಕಾತಿಲ್ರಿ ಆಕಿ, ಫೋನು ಎತ್ತುವಲ್ರಿ.
ನಾವು ರೊಕ್ಕ ಹೆದರಿಕೆ ಫೋನ್ ಎತ್ತವಲ್ರಿ ತೋರಿ.
ಇವ್ರು ಏನು ನಿಮ್ಗೆ ಗೊತ್ತಿದ್ದವ್ರು ಅದಾರ ಅವ್ರು ಭಾಗ್ಯಶ್ರೀ ಅವರು?
ಅಲ್ಲಿ ಲೋಂಡಾದಾಗ ಬಂದ ಮೀಟಿಂಗ್ ತಗೊಂಡ್ ಎಲ್ಲಾರು ತಗೊಂಡ್ ಹೋಗ್ಯಾರ.
ನೀವು ಹಗಲೆಲ್ಲ ಲೋಂಡಾಕ್ ಹೋಗಿದ್ರಿ?
ಇಲ್ರಿ, ನಾವು ಲೋಂಡಾದಾರ ರೀ.
ಲೋಂಡಾದವ್ರನ್ರಿ?
ಹ್ಞೂ ಹ್ಞೂ.
ಅಕ್ಕಿ
ಆಫೀಸ್ ಬೆಳಗಾವ್ದಾಗ ಏನ್ರಿ?
ಹ್ಞೂ ಹ್ಞೂ.
ಬಂದ ಬಂದ್ ಮೀಟಿಂಗ್ ತಗೊಂಡ್ ಹೋದ್.
ಅವ್ರ ಆಫೀಸ್ ಯಾವ ಬ್ಯಾಂಕ ಏನಂತ ಹೇಳಿದ್ರಿ ಅವರು?
ಇದು ಕರ್ನಾಟಕ ಬ್ಯಾಂಕ್ ರೀ ಸರ, ಕರ್ನಾಟಕ ಬ್ಯಾಂಕ್.
ಕರ್ನಾಟಕ ಬ್ಯಾಂಕ್.
ನಿಮ್ಮ ಹೆಸರು ಹೇಳ್ರಿ ಅಕ್ಕ.
ನಮ್ಮ ಹೆಸರು ಲಕ್ಷ್ಮೀ.
ನಿಮ್ಮ ಹೆಸರು ಹೇಳ್ರಿ.